ಈ ವಿಡಿಯೋದಲ್ಲಿ ಅನುದಾನಿತ ಶಾಲೆಯಲ್ಲಿ ಖಾಲಿ ಇರತಕ್ಕಂಥ ಶಿಕ್ಷಕರ ಹುದ್ದೆ ಬಗ್ಗೆ ನೋಡೋಣ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಶಾಲೆಯಲ್ಲಿ ಖಾಲಿ ಇರತಕ್ಕಂಥ ಶಿಕ್ಷಕರ ಹುದ್ದೆ. ಸೊ ಗ್ರಾಮೀಣ ಸಂಸ್ಥೆ ತಿರ್ಲಾಪುರ, ಗ್ರಾಮೀಣ ಸಂಸ್ಥೆ ತಿರ್ಲಾಪುರ ಅಂತಿದೆ ನೋಡಿ. ಇದು ಅಧಿಸೂಚನೆ ಪ್ರಕಟಗೊಂಡ ದಿನಾಂಕ 13ನೇ ತಾರೀಕು, 13/5/2025. ಪೇಪರ್ ಸ್ಟೇಟ್ಮೆಂಟ್ ನಿನ್ನೆ ಆಗಿದೆ. ಸೊ ಇದು ಬರೋದು ಎಲ್ಲಿ ಅಂತಂದರೆ ತಾಲೂಕ್ ನವಲಗುಂದ, ಜಿಲ್ಲೆ ಧಾರವಾಡ. ತಾಲೂಕ್ ನವಲಗುಂದ, ಜಿಲ್ಲೆ ಧಾರವಾಡ. ಸಂಸ್ಥೆ ವತಿಯಿಂದ ಇದೆಲ್ಲ ಕೊಟ್ಟಿದ್ದಾರೆ. ನಮ್ಮ ಶಾಲೆಯಲ್ಲಿ ಅನುದಾನಿತ ಇದು ಖಾಲಿ ಇರತಕ್ಕಂಥ ಹುದ್ದೆಗಳಿಗೆ ಈ ಕೆಳಗಿನಂತೆ ನೇಮಕಾತಿ ಅಂತ ಹೇಳಿದ್ದಾರೆ. ಮೊದಲನೇದಾಗಿ ನೋಡೋಣ, ಸಹ ಶಿಕ್ಷಕರು PUC internship ಅಥವಾ TCH ಅಥವಾ D.Ed ಅಂತ ಹೇಳಿದ್ದಾರೆ ನೋಡಿ. D.Ed ಭಾಳ ಜನ ಕೇಳ್ತಾ ಇದ್ರಿ, ಇಲ್ಲೊಂದಿದೆ ನೋಡಿ, PUC, TCH, D.Ed ಯಾವ್ದಾದ್ರು ಒಂದು. ಇಲಾಖಾ ನಿಯಮಾನುಸಾರ ಪರಿಶಿಷ್ಟ ಜಾತಿಗೆ ಮೀಸಲಿದೆ, ಒಂದು ಹುದ್ದೆ ಖಾಲಿ ಇದೆ. ಎರಡನೇದು ಸಹ ಶಿಕ್ಷಕರು, ಇದು ಕೂಡ PUC D.Ed ಅಂತ ಹೇಳಿದ್ದಾರೆ. ಇಲಾಖಾ ನಿಯಮಾನುಸಾರ ಪರಿಶಿಷ್ಟ ಪಂಗಡ ಇದೆ ನೋಡಿ, ST ಖಾಲಿ ಇದೆ ಎರಡನೇದು. ಆಮೇಲೆ ಮೂರನೇದು ಸಹ ಶಿಕ್ಷಕರು ಅಂತ ಹೇಳಿದ್ದಾರೆ, ಮತ್ತೆ PUC internship, TCH ಅಥವಾ D.Ed ಪ್ರವರ್ಗ ನೋಡ್ರಿ, ಪ್ರವರ್ಗ ಒಂದು ಅಂತ ಕೊಟ್ಟಿಲ್ಲ ಅವರು, ಪ್ರವರ್ಗಗಳು ಅಂತ ಕೊಟ್ಟಿದ್ದಾರೆ ನೋಡಿ, ಪ್ರವರ್ಗ ಒಂದಿದೆ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಸಹ ಶಿಕ್ಷಕರು, ಇದು PUC ಅಥವಾ ಇಂಟರ್ನ್ಶಿಪ್, PUC internship ಅಥವಾ TCH ಅಥವಾ D.Ed, ಇದು ಕೂಡ ಜನರಲ್ ಖಾಲಿ ಇದೆ, ಒಂದು ಹುದ್ದೆ ಇದೆ. ನೆಕ್ಸ್ಟು ಸಹ ಶಿಕ್ಷಕರು PUC D.Ed ಅಂತೆ, D.Ed ಮುಗಿದವರು ಸಾಮಾನ್ಯ ಜನರಲ್ ಖಾಲಿ ಇದೆ, ಅದು ಕೂಡ ಯಾರು ಬೇಕಾದ್ರೂ ಅರ್ಜಿ ಸಲ್ಲಿಸ್ಬೋದು. Then ಇನ್ನೊಂದು ದೈಹಿಕ ಫಿಸಿಕಲ್ ಎಜುಕೇಶನ್ CPEd ಕೇಳ್ಯಾರ ನೋಡ್ರಿ. CPEd ಭಾಳ ಜನ ಕಲ್ತಿರ್ತೀರಿ, CPEd ಕೇಳಿದ್ದಾರೆ.
ಇದು ಕೂಡ ಜನರಲ್ ಖಾಲಿ ಇದೆ ನೋಡಿ, ಯಾರು ಬೇಕಾದ್ರೂ ಸಲ್ಲಿಸ್ಬೋದು. ಆಮೇಲೆ NTC ಆದವ್ರಿಗೆ ಹುದ್ದೆಗಳು ಅದಾವ ನೋಡ್ರಿ. NTC teacher LKG UKG ಕೂಡ, ಇದು ಕೂಡ ಪರ್ಮನೆಂಟ್ ಜಾಬ್ ಸಾಮಾನ್ಯ. 2 ಹುದ್ದೆ ಅದಾವ ನೋಡ್ರಿ NTC teachers, ಹೌದಾ? ಸೊ ಟೋಟಲ್ ಸುಮಾರು ಹುದ್ದೆಗಳದಾವ ನೋಡಿ. ಅಭ್ಯರ್ಥಿಗಳು ದಿನಾಂಕ 5/6/2025 ಒಳಗಾಗಿ, ಅಂದ್ರೆ ಮುಂದಿನ ತಿಂಗಳು 5ನೇ ತಾರೀಕೊಳಗಾಗಿ ನೀವು ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಹೇಳಿದಾರೆ ನೋಡಿ. ಹಂಗಾದ್ರೆ ನೆಕ್ಸ್ಟ್ ಏನಿದೆ ನೋಡಿ, ಒಳಗಾಗಿ ಸಂಸ್ಥೆಯ ಕಾರ್ಯದರ್ಶಿಗಳ ಹೆಸರಿನಲ್ಲಿ ಅರ್ಜಿ ಸಲ್ಲಿಸಲು ಸೂಚಿಸಿದೆ ಅಂತ ಹೇಳಿದ್ದಾರೆ. ಕಾರ್ಯದರ್ಶಿಗಳ ಹೆಸರಿನಲ್ಲಿ ಅರ್ಜಿಯ ಜೊತೆಗೆ 250 ರೂಪಾಯಿ DD ತೆಗೆಸ್ಬೇಕು ಅಂತ ಹೇಳಿದ್ದಾರೆ. 250 ರೂಪಾಯಿ, 250 ರೂಪಾಯಿ DD. ಆಮೇಲೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳು 100 ರೂಪಾಯಿ, SC ST ಇದ್ರೆ 100 ರೂಪಾಯಿ ಬ್ಯಾಂಕ್ DD ತೆಗೆಸ್ಬೇಕು ಅಂತ ಹೇಳಿದ್ದಾರೆ. ಸಂಸ್ಥೆಯ ಅಧ್ಯಕ್ಷರ ಹೆಸರಿನಲ್ಲಿ ಪಡೆದು ಅರ್ಜಿಯ ಜೊತೆಗೆ ಸಲ್ಲಿಸುವುದು. ಸಂಸ್ಥೆಯ ಅಧ್ಯಕ್ಷರು ಇರ್ತಾರೆ, ಇಲ್ಲಿ ಐತೆ ನೋಡಿ ಸಂಸ್ಥೆ ಅಧ್ಯಕ್ಷರು ಇಲ್ಲಿ ಕೊಟ್ಟಿದಾರಲ್ವಾ, HB Kurahatti ಅಧ್ಯಕ್ಷರು, ಗ್ರಾಮೀಣ ಶಿಕ್ಷಣ ಸಂಸ್ಥೆ, ತಿರ್ಲಾಪುರ. ಮೊಬೈಲ್ ಸಂಖ್ಯೆ ಕೊಟ್ಟಿದ್ದಾರೆ, ನೀವು ಹೆಚ್ಚಿನ ಮಾಹಿತಿಗೆ ಪಡ್ಕೋಬಹುದು. ಮೊಬೈಲ್ ಸಂಖ್ಯೆ ಕೊಟ್ಟಿದ್ದಾರೆ ನೋಡಿ, 9731959837. ಈ ಮೊಬೈಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದು ನೋಡಿ. ಸುಮಾರು ಹುದ್ದೆಗಳು, ಎಷ್ಟು 8 ಹುದ್ದೆಗಳು ಖಾಲಿ ಅದಾವೆ. ಸೊ ಒಂದು SC ಮೀಸಲಿದ್ರೆ, ಒಂದು ST category, general ಇದಾವೆ 4 ಉಳ್ಕಿದ್ದು. ಸೊ ಚಾನ್ಸ್ ಇದೆ ನೋಡಿ. ಸೊ ಇಂಥ ಮಿಸ್ ಮಾಡ್ಕೋಬಾರ್ದು. ಗ್ರಾಮೀಣ ಶಿಕ್ಷಣ ಸಂಸ್ಥೆ, ತಿರ್ಲಾಪುರ, ತಾಲೂಕು ನವಲಗುಂದ, ಜಿಲ್ಲೆ ಧಾರವಾಡ. ಸೊ ಮುಂದಿನ ತಿಂಗಳು 5ನೇ ತಾರೀಕೊಳಗೆ ಅರ್ಜಿಯನ್ನು ಸಲ್ಲಿಸಿ. ಸೊ ವಿಡಿಯೋ ಲೈಕ್.